ರಾಜ್ಯ ರಾಜಕೀಯದಲ್ಲಿ ಈಗಾಗಲೇ MUDA ವಿಚಾರವಾಗಿ ಕಾಂಗ್ರೆಸ್ಗೆ ಒಂದಷ್ಟು ಮುಜುಗರ ಆಗಿರೋದಂತೂ ಸತ್ಯ. ಇನ್ನೊಂದು ಕಡೆ ಸಿಎಂ ವಿರುದ್ಧವೇ ಎಫ್ಐಆರ್ ದಾಖಲಾಗಿದೆ. CM Siddaramaiah ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು ಅನ್ನೋ ಒತ್ತಡ ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿ ಈ ನಿಟ್ಟಿನಲ್ಲಿ ಹೋರಾಟ ಪ್ರತಿಭಟನೆಗಳನ್ನ ಮಾಡ್ತಾನೆ ಇದೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸಬೇಕು ಅನ್ನೋ ಹುನ್ನಾರ ಕೂಡ ತೆರೆಮರೆಯಲ್ಲಿ ಒಂದಷ್ಟು ಆ ಪ್ರಯತ್ನಗಳು ಕೂಡ ನಡೀತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇದರ ಮಧ್ಯೆ ನಮ್ಮ ರಾಜ್ಯ ರಾಜಕೀಯ ಇತಿಹಾಸದಲ್ಲಿ ದೇವರಾಜ್ ಅರಸು, ರಾಮಕೃಷ್ಣ ಹೆಗಡೆ, ಬಂಗಾರಪ್ಪ, ವೀರಪ್ಪ ಮೊಯ್ಲಿ ಇವರೆಲ್ಲರೂ ಕೂಡ ಅಧಿಕಾರದಲ್ಲಿದ್ದಾಗ ತನಿಖೆಯನ್ನ ಫೇಸ್ ಮಾಡಿದ್ದಾರೆ. ಆದರೆ ಅಧಿಕಾರದಲ್ಲಿ ಇದ್ದಾಗ ಅದರಲ್ಲೂ ಮುಖ್ಯಮಂತ್ರಿಯಾಗಿ ಎಫ್ಐಆರ್ ಹಾಕಿಸ್ಕೊಂಡಿದ್ದಾರೆ ಅಂತಂದ್ರೆ ಅದು ನಮ್ಮ ರಾಜ್ಯದಲ್ಲಿ ಇಬ್ಬರು. ಫಸ್ಟ್ ಬಂದು ಯಡಿಯೂರಪ್ಪನವರು, ಸಿದ್ದರಾಮಯ್ಯ ನಂತರದವರು. ಯಡಿಯೂರಪ್ಪ ಕೇಸ್ನಲ್ಲಿ ಆಗಿನ ಗವರ್ನರ್ HR Bharadwaj ತನಿಖೆಗೆ ಅನುಮತಿ ಕೊಟ್ಟ ಮೇಲೆ ಯಡಿಯೂರಪ್ಪ ಅದನ್ನ ಪ್ರಶ್ನೆ ಮಾಡಿ ನೇರವಾಗಿ ಹೈಕೋರ್ಟ್ಗೆ ಹೋಗಲಿಲ್ಲ. ಬದಲಿಗೆ ಕೆಳ ನ್ಯಾಯಾಲಯದಲ್ಲಿ ಕೇಸ್ ರಿಜಿಸ್ಟರ್ ಆದಾಗ ಅದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಿ ತಡೆಯಾಜ್ಞೆಯನ್ನ ತಂದ್ರು. ಆದರೆ ಲೋಕಾಯುಕ್ತರು ಗಣಿ ಹಗರಣದಲ್ಲಿ ವರದಿ ಕೊಟ್ಟಾಗ ರಾಜೀನಾಮೆ ಕೊಟ್ಟು ಜೈಲಿಗೆ ಹೋಗಿ ಬಂದು ಆಮೇಲೆ ತಾಂತ್ರಿಕ ಅಂಶಗಳನ್ನ ಇಟ್ಕೊಂಡು ಹೈಕೋರ್ಟ್ಗೆ ಹೋದಂತವರು. ಆಗ ಗವರ್ನರ್ ಕೊಟ್ಟಿದ್ದಂತಹ ಪರ್ಮಿಷನ್ಗೆ ತಡೆಯಾಜ್ಞೆಯೇ ಸಿಕ್ಕಿ ಯಡಿಯೂರಪ್ಪ ಒಂದ್ ರೀತಿ ರಿಲೀಫ್ ಆದ್ರು. ಆದ್ರೆ ಸಿದ್ದರಾಮಯ್ಯ ರಾಜ್ಯಪಾಲರು ಕೊಟ್ಟಿದ್ದ ತನಿಖೆ ಆದೇಶವನ್ನ ಪ್ರಶ್ನಿಸಿ ಸ್ಟ್ರೈಟ್ ಹೈಕೋರ್ಟ್ಗೇನೆ ಹೋಗಿದ್ರಿಂದ ಬರೀ ರಾಜ್ಯಪಾಲರ ಅನುಮತಿ ಸರಿನಾ ತಪ್ಪಾ ಅಂತ ಕೆಲವೊಂದು ಟೆಕ್ನಿಕಲ್ ಕಂಟೆಂಟ್ ಮೇಲೆ ಮಾತ್ರ ತೀರ್ಪು ಬಂದಿಲ್ಲ. ತೀರ್ಪಿನಲ್ಲಿ MUDA ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಫ್ಯಾಮಿಲಿ ಹೇಗೆ ಅಧಿಕಾರವನ್ನ ಮಿಸ್ಯೂಸ್ ಮಾಡಿಕೊಂಡು ಲಾಭ ಮಾಡ್ಕೊಳ್ತು ಅನ್ನೋದ್ರ ಬಗ್ಗೆ ಉಲ್ಲೇಖ ಕೂಡ ಇದೆ. ಎಲ್ಲಿ ತನಕ ಮೇಲಿನ ಕೋರ್ಟ್ಗಳು ಇದ್ರ ಬಗ್ಗೆ ಸರಿ ತಪ್ಪು ವ್ಯಾಖ್ಯಾನವನ್ನ ಮಾಡೋದಿಲ್ವೋ ಅಲ್ಲಿ ತನಕ ಮುಖ್ಯಮಂತ್ರಿಗಳಿಗೆ ಕಷ್ಟ ಅನ್ನೋದು ತಪ್ಪಿದ್ದಲ್ಲ ಅಂತಾನೆ ಹೇಳ್ಬಹುದು. ಈಗ ಯಾವುದೇ ಮೇಲ್ಮನವಿಯನ್ನ ಸಲ್ಲಿಸದೆ ಲೋಕಾಯುಕ್ತ ತನಿಖೆಯನ್ನ ಎದುರಿಸೋ ತೀರ್ಮಾನಕ್ಕೆ ಬಂದಿರೋ ಸಿಎಂ ಪ್ರಕರಣ ಬೆಳಕಿಗೆ ಬಂದ ದಿನ ನೇರವಾಗಿ ಲೋಕಾಯುಕ್ತರಿಗೆ ತನಿಖೆ ಜವಾಬ್ದಾರಿಯನ್ನ ವಹಿಸಿದಿದ್ರೆ ಇಷ್ಟೆಲ್ಲ ಮುಖಭಂಗ ಮುಜುಗರ ಆಗೋ ಪ್ರಸಂಗವೇ ಕ್ರಿಯೇಟ್ ಆಗ್ತಾ ಇರಲಿಲ್ಲ. ರಾಜನ ಸಾಮರ್ಥ್ಯ ಹಾಗೆ ದೌರ್ಬಲ್ಯ ಮಂತ್ರಿಗಳ ಸಲಹೆ ಮೇಲೆ ಹೆಚ್ಚು ಡಿಪೆಂಡ್ ಆಗಿರುತ್ತೆ. ಆದರೆ ವಿಚಿತ್ರ ಅಂತಂದ್ರೆ ಯಡಿಯೂರಪ್ಪ ಸುತ್ತಮುತ್ತಲಿನ ಜನರೇ ಅವರು ಜೈಲಿಗೆ ಹೋಗೋದಕ್ಕೆ ಕಾರಣ ಆದ್ರು. ಈಗ ಸಿದ್ದರಾಮಯ್ಯನವರಿಗೂ ಕೂಡ ಇಷ್ಟೆಲ್ಲ ಸಂಕಷ್ಟ ಬರೋದಕ್ಕೆ ಅಕ್ಕಪಕ್ಕ ಓಡಾಡೋರೆ ಒಂದ್ ರೀತಿ ಕಾರಣಕರ್ತರು ಅಂತ ಹೇಳಬಹುದು. ಇನ್ನು ಲೋಕಾಯುಕ್ತದ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಹೇಳೋದಾದ್ರೆ, 1984ರಲ್ಲಿ ಲೋಕಾಯುಕ್ತ ಕಾನೂನು ಬಂದಿದ್ದೆ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆ ನಡೆಸೋದಕ್ಕೆ ಅಧಿಕಾರ ಇರುವಂತಹ ಒಂದು ಸ್ವತಂತ್ರ ತನಿಖಾ ಸಂಸ್ಥೆ ಬೇಕು ಅನ್ನೋ ಕಾರಣಕ್ಕೆ. ಲೋಕಾಯುಕ್ತ ಸಂಸ್ಥೆ ಸ್ವಾಯತ್ತ ಆದ್ರೂ ಕೂಡ ಲೋಕಾಯುಕ್ತ ಪೊಲೀಸರ ಆಡಳಿತಾತ್ಮಕ ವ್ಯವಹಾರ ಎಲ್ಲ ಗೃಹ ಇಲಾಖೆಯ ಬಳಿಯೇ ಇರುತ್ತೆ. ಹೀಗಿರುವಾಗ ಲೋಕಾಯುಕ್ತ ಪೊಲೀಸರು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬಹುದು ಅನ್ನೋದು ನಿಜಕ್ಕೂ ಪ್ರಶ್ನಾರ್ಥಕ. ಒಂದು ವೇಳೆ ಲೋಕಾಯುಕ್ತ ಪೊಲೀಸರು ಸಿಎಂ ಅಥವಾ ಅವರ ಫ್ಯಾಮಿಲಿಯವರನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸೋ ನಿರ್ಧಾರವನ್ನೇನಾದರೂ ಮಾಡಿದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿದೆ ಬೇರೆ ದಾರಿನೇ ಇರೋದಿಲ್ಲ. ಹಾಗೆ ಇನ್ನೊಂದು ವೇಳೆ ಲೋಕಾಯುಕ್ತ ಪೊಲೀಸರು ಯಾರನ್ನೂ ಅರೆಸ್ಟ್ ಮಾಡದೆ ಬರೀ ಇನ್ವೆಸ್ಟಿಗೇಷನ್ ಮಾಡೋ ನಿರ್ಧಾರವನ್ನ ತೆಗೆದುಕೊಂಡ್ರೆ ಮುಖ್ಯಮಂತ್ರಿಗಳ ಒತ್ತಡದಲ್ಲಿ ಲೋಕಾಯುಕ್ತ ಪೊಲೀಸರು ಕೆಲಸ ಮಾಡ್ತಿದ್ದಾರೆ ಅನ್ನೋ ವಾದ ಬರಬಹುದು. ಆಗ CBI ತನಿಖೆ ಆಗಬೇಕು ಅನ್ನುವ ದೂರುದಾರ ಸ್ನೇಹಮಯಿ ಕೃಷ್ಣ ಸಲ್ಲಿಸಿರೋ ಅರ್ಜಿ ಬಗ್ಗೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ತೆಗೆದುಕೊಳ್ಳೋ ನಿರ್ಧಾರದ ಮೇಲೆ ಒಂದಷ್ಟು ಗಮನ ಇದ್ದೇ ಇರುತ್ತೆ. ಆದರೆ ಇಲ್ಲಿ ಲೋಕಾಯುಕ್ತ ಪೊಲೀಸರು ರಾಜ್ಯ ಸರ್ಕಾರದ ಇಷ್ಟದಂತೆ ನಡೆದುಕೊಂಡ್ಬಿಟ್ರೆ CBI Modi ಸಾಹೇಬ್ರ ಕಣ್ಣು ಸನ್ನೆಯಂತೆ ಕೆಲಸ ಮಾಡೇ ಮಾಡುತ್ತೆ. ಹೀಗಿರುವಾಗ MUDA ಪ್ರಕರಣವನ್ನ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡೋದಕ್ಕೆ ನ್ಯಾಯಾಲಯಗಳೇ ಒಂದು ಹೊಸ ಮಾರ್ಗವನ್ನ ತೋರಿಸಬೇಕಾಗತ್ತೆ. ನಿಮ್ಮ ವಿರುದ್ಧದ ಪ್ರಕರಣದಲ್ಲಿ ನೀವೇ ನ್ಯಾಯಮೂರ್ತಿ ಆದ್ರೆ ಹೇಗೆ, ಈ ಥರದೊಂದು ಮಾತಿದೆ. ಸೊ MUDA ಪ್ರಕರಣದಲ್ಲಿ ಒಂದು ರೀತಿ ಮುಖ್ಯಮಂತ್ರಿಯ ವಿರುದ್ಧ ಲೋಕಾಯುಕ್ತ ತನಿಖೆ ಅಂತಂದ್ರೆ ನಿಮ್ಮ ವಿರುದ್ಧ ತನಿಖೆಯನ್ನ ನಿಮ್ಮ ಕೈ ಕೆಳಗಿನ ಸಿಬ್ಬಂದಿಯೇ ನಡೆಸ್ತಾ ಇರೋ ಹಾಗಾಗ್ಬಿಡುತ್ತೆ. ಕರ್ನಾಟಕದಲ್ಲಿ ಎಲ್ಲಿ ಹೋದ್ರೂ ಜನರ ಮಧ್ಯೆ ಕೇಳಿ ಬರೋ ಒಂದು ಪ್ರಶ್ನೆ ಅಂತಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡೋ ಪರಿಸ್ಥಿತಿ ಬರುತ್ತಾ ಇಲ್ವಾ ಅಂತ. ಒಂದ್ ವೇಳೆ ತನಿಖಾ ಸಂಸ್ಥೆಗಳು ಈ ಕೇಸ್ನಲ್ಲಿ ಸಿಎಂ ಅನ್ನ ಅರೆಸ್ಟ್ ಮಾಡೋ ಪರಿಸ್ಥಿತಿ ಏನಾದ್ರೂ ಬಂದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡದೆ ಬೇರೆ ದಾರಿಯಂತೂ ಇಲ್ಲ. ಒಂದ್ ವೇಳೆ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿ ಅಲ್ಲಿ ಹೈಕೋರ್ಟ್ ತೀರ್ಪು ಊರ್ಜಿತ ಅಂತ ಅನ್ನಿಸ್ಕೊಂಡ್ರು ಅಧಿಕಾರದಿಂದ ಕೆಳಗಿಳಿಲೇಬೇಕಾಗತ್ತೆ. ಅದಕ್ಕಾಗೇನೆ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟ್ನಲ್ಲಾಗ್ಲಿ ಅಥವಾ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಾಗ್ಲಿ ಮೇಲ್ಮನವಿ ಸಲ್ಲಿಸೋದು ಬೇಡ ಅಂತ ಕಾನೂನು ಪರಿಣತರು ಸಲಹೆ ಕೊಡ್ತಿದ್ದಾರೆ. ಒಂದ್ ವೇಳೆ ಸ್ನೇಹಮಯಿ ಕೃಷ್ಣ ಲೋಕಾಯುಕ್ತ ಪೊಲೀಸರು ಬೇಡ, CBI ತನಿಖೆಗೆ ಕೊಡಿ ಅಂತ ಹೈಕೋರ್ಟ್ಗೆ ಸಲ್ಲಿಸಿರೋ ಅರ್ಜಿಗೆ ಮಾನ್ಯತೆ ಸಿಕ್ಕಿ CBI ತನಿಖೆಗೆ ಏನಾದರೂ ಆದೇಶ ಸಿಕ್ಕಿಬಿಟ್ರೆ ಡೌಟೇ ಇಲ್ಲ, ಸಿದ್ದರಾಮಯ್ಯನವರಿಗೆ ಕಷ್ಟ ಅನ್ನೋದು ಕಟ್ಟಿಟ್ಟ ಬುತ್ತಿ. ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಲೋಕಾಯುಕ್ತ ಕಾನೂನಿನಲ್ಲೇ ಮುಖ್ಯಮಂತ್ರಿಗಳ ವಿರುದ್ಧದ ತನಿಖೆಗೆ ಅವಕಾಶ ಇದೆ. CBI ಯಾಕೆ ಬೇಕು ಅಂತ ತೀರ್ಪು ಕೊಟ್ರೆ ಮುಖ್ಯಮಂತ್ರಿ ಸ್ವಲ್ಪ ರಿಲೀಫ್ ಆಗಬಹುದು. ಆದರೆ ಅದೇನೇ ಆಗಿದ್ರೂ ಸಿದ್ದರಾಮಯ್ಯನವರ ಮೇಲೆ ಬಂದಿರೋ ಕಳಂಕ ಅವರನ್ನೂ ಕೂಡ ಬೇರೆ ರಾಜಕಾರಣಿಗಳ ಸಾಲಿನಲ್ಲಿ ತಂದು ನಿಲ್ಲಿಸಿರೋದು ಕೂಡ ಅಷ್ಟೇ ಸತ್ಯ. 2011ರಲ್ಲಿ ಯಡಿಯೂರಪ್ಪ ವಿರುದ್ಧ ದೂರುಗಳು ದಿಲ್ಲಿ ತಲುಪಿದಾಗ ನಿತಿನ್ ಗಡ್ಕರಿ, LK Advani, Rajnath Singh, Sushma Swaraj ಅವರು ರಾಜ್ಯದ ಕೆಲವು ಹಿರಿಯ ಅಧಿಕಾರಿಗಳನ್ನ ದೆಹಲಿಗೆ ಕರೆಸ್ಕೊಂಡಿದ್ರು. ಆರೋಪದಲ್ಲೇನಿದೆ, ಹುರುಳಿದ್ಯಾ ಅಂತ ಕೇಳಿದಾಗ ಅಧಿಕಾರಿಗಳು ಈಗಲೇ ರಾಜೀನಾಮೆ ಕೊಟ್ರೆ ಒಳ್ಳೇದು ಅನ್ನೋ ಸಲಹೆಯನ್ನ ಕೊಟ್ಟಿದ್ರಂತೆ. ಆದ್ರೆ ಯಡಿಯೂರಪ್ಪನವರು ಒಪ್ಲಿಲ್ಲ. ಆಮೇಲೆ ಯಡಿಯೂರಪ್ಪನವರು ಜೈಲಿಗೂ ಹೋಗ್ಬೇಕಾಯ್ತು, ರಾಜೀನಾಮೆಯನ್ನು ಕೂಡ ಕೊಡಬೇಕಾಯ್ತು. ಇನ್ನು ಸಿದ್ದರಾಮಯ್ಯನವರ ವಿಚಾರದಲ್ಲಿ ಇವರು CM ಆಗಿ ಕಂಟಿನ್ಯೂ ಆಗ್ತಾರೋ ಇಲ್ವೋ, ಆದ್ರೆ ರಾಜಕೀಯವಾಗಿ ಹೈಕೋರ್ಟ್ ತೀರ್ಪು ಹಾಗೆ ಲೋಕಾಯುಕ್ತ ಪೊಲೀಸರ FIR ಕಾರಣದಿಂದ ಸ್ವಲ್ಪ ಮಟ್ಟಿಗೆ ಬಲ ಕಳೆದುಕೊಂಡಿದ್ದಾರೆ ಅನ್ನೋದು ವಾಸ್ತವ. ಇದೇ ರೀತಿಯ ಮುಜುಗರಗಳು ಬರ್ತಾ ಇದ್ರೆ ದಸರಾ ಹಬ್ಬದ ನಂತರ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿಗಳನ್ನ ಮನವೊಲಿಸೋ ಪ್ರಯತ್ನವನ್ನ ಸ್ಟಾರ್ಟ್ ಮಾಡಿದ್ರೂ ಆಶ್ಚರ್ಯ ಏನಿಲ್ಲ. ಆದರೆ ಕಾಂಗ್ರೆಸ್ ಹೈಕಮಾಂಡ್ಗಿರೋ ದೊಡ್ಡ ಟೆನ್ಷನ್ ಏನಂತಂದ್ರೆ ಸಿದ್ದು ಜಾಗದಲ್ಲಿ ಯಾರನ್ನ ಕೂರ್ಸೋದು ಅನ್ನೋದು. ನಿಸ್ಸಂದೇಹವಾಗಿ ಇವತ್ತಿನ ಸ್ಥಿತಿಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರನ್ನ ಬಿಟ್ರೆ ಪ್ರಬಲರು, ಸಮರ್ಥರು ಅನ್ನೋರು ಒಂದು DK Shivakumar. ಆದರೆ ಅವರಿಗೆ ಜಾತಿ ಬಲ, ಸಂಪನ್ಮೂಲ ಕ್ರೋಢೀಕರಣದ ಶಕ್ತಿ ಮತ್ತು ಆಕ್ರಮಣಕಾರಿ ಸ್ವಭಾವ ಕೂಡ ಇದೆ. ಆದರೂ DK Shivakumar ಹೆಸರಿಗೆ ಸ್ವತಃ ಸಿದ್ದು ಹಾಗೇನೆ ಅವರ ಆಪ್ತರಾದ Sathish Jarakiholi, MB Patil, Zameer Ahmed, KN Rajanna ಒಪ್ತಾರ? ಹಾಗೆ ಪರಮೇಶ್ವರ್ ಹಾಗೆ ಜಾರಕಿಹೊಳಿ ಹೆಸರಿಗೆ DK Shivakumar ಒಪ್ತಾರೆ ಅಂತ ಅನ್ಸೋದಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಎಲ್ಲರ ಸಮ್ಮತಿಯ ಮೇರೆಗೆ ಒಂದು ಹೆಸರು ಬರೋದು ಅಂತಂದ್ರೆ ಅದು ಮಲ್ಲಿಕಾರ್ಜುನ ಖರ್ಗೆ. ಆದರೆ ಅವರಿಗೆ ವಯಸ್ಸು 80 ದಾಟಾಗಿದೆ. ರಾಷ್ಟ್ರೀಯ ಮಟ್ಟದಲ್ಲಿ ಅಧ್ಯಕ್ಷರಾಗಿದ್ದಾರೆ. ಮುಖ್ಯಮಂತ್ರಿ ಆದರೆ ಅಧಿಕಾರದ ಹಪಾಹಪಿ ಅನ್ಸೋದಿಲ್ವಾ ಅನ್ನೋ ಪ್ರಶ್ನೆ ಕೂಡ ಇರುತ್ತೆ. ಹಾಗೆ ಖರ್ಗೆ ಅವರನ್ನ ದಿಲ್ಲಿಯಿಂದ ಬೆಂಗಳೂರಿಗೆ ಕಳುಹಿಸೋದಕ್ಕೆ ಗಾಂಧಿ ಕುಟುಂಬ ಕೂಡ ಒಪ್ಪಬೇಕಲ್ವಾ? ಒಂದಂತೂ ಸತ್ಯ, ಇನ್ ಕೇಸ್ ರಾಜಕೀಯ ಕಾರಣದಿಂದ ಅಲ್ಲ ಅಂತ ಅನ್ನಿಸ್ಕೊಂಡ್ರು ಕಾನೂನಿನ ಕಾರಣದಿಂದ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡೋ ಪರಿಸ್ಥಿತಿ ಬಂದ್ರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಿಕ್ಕಟ್ಟು ಶುರುವಾಗುವುದಂತೂ ಕಟ್ಟಿಟ್ಟ ಬುತ್ತಿ. ಇದರ ಜೊತೆಗೆ ಮೇಲ್ನೋಟಕ್ಕೆ ಕೆಲವು ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯನವರ ಪರವಾಗಿದ್ದೀವಿ ಅಂತ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ರು ಕೂಡ ಸ್ವಪಕ್ಷದವರೇ ಅವರ ವಿರುದ್ಧ ತಿರುಗಿ ಬೀಳ್ತಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಯಾಕೆಂದ್ರೆ MUDA ಕೇಸ್ ಮೊದಲಿಗೆ ಸಣ್ಣ ಪ್ರಮಾಣದಲ್ಲಿ ಸದ್ದು ಮಾಡಿದ್ರೂ ಕೊನೆಗೆ ಸಿಎಂ ಕುರ್ಚಿಯನ್ನೇ ಅಲುಗಾಡಿಸೋ ಮಟ್ಟಕ್ಕೆ ಬಂದು ನಿಂತಿದೆ. ಇದರಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಕ್ರಮಕ್ಕೆ ರಾಜ್ಯಪಾಲರು ಅನುಮತಿ ಕೊಟ್ಮೇಲಂತೂ ಸಿದ್ದರಾಮಯ್ಯನವರು ಹೈಕೋರ್ಟ್ ಮೆಟ್ಟಿಲೇರಿದ್ರು ಕೂಡ ಅವರಿಗೆ ಹಿನ್ನಡೆ ಆಗಿದೆ, FIR ಕೂಡ ದಾಖಲಾಗಿದೆ. ಸೊ ಈ ಕೇಸನ್ನ CM Siddaramaiah ನವರು ಸರಿಯಾಗಿ ನಿಭಾಯಿಸಿಲ್ಲ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದ ಅನೇಕ ಶಾಸಕರು, ಸಚಿವರು ಬೇಸರವನ್ನ ಹೊರಹಾಕ್ತಿದ್ದಾರೆ.
MUDA ಕೇಸನ್ನ ಸಿದ್ದರಾಮಯ್ಯನವರು ಲೈಟ್ ಆಗಿ ತೆಗೆದುಕೊಂಡಿದ್ರಿಂದಾನೇ ಈ ತರ ದುಸ್ಥಿತಿ ಬಂದಿದೆ ಅಂತೆಲ್ಲ ಮಾತನಾಡ್ಕೊಳ್ತಿದ್ದಾರೆ. MUDA ಕೇಸ್ ವಿಚಾರದ ಬಗ್ಗೆ ರಾಜ್ಯಪಾಲರಿಗೆ ದೂರು ಕೊಟ್ಟ ಮೇಲೂ ಕೂಡ ಈ ವಿಚಾರ ಸಿಎಂ ಕಚೇರಿಗೆ ಗೊತ್ತಾಗ್ಲೇ ಇಲ್ಲ. ತಪ್ಪು ಮಾಡಿರೋ ಅಧಿಕಾರಿಗಳನ್ನ ಅದೇ ಸ್ಥಾನದಲ್ಲಿ ಮುಂದುವರಿಸಲಾಗ್ತಿದೆ. ಈ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರ ಆಪ್ತರೂ ಕೂಡ ದೂರುದಾರರನ್ನ ಸುಖ ಸುಮ್ಮನೆ ಎದುರು ಹಾಕೊಂಡಿದ್ದಾರೆ. ಈ ಎಲ್ಲಾ ಕಾರಣಗಳಿಂದ ಸಿದ್ದರಾಮಯ್ಯನವರು ಇಂತಹ ಸ್ಥಿತಿ ತಲುಪಿದ್ದಾರೆ ಅಂತ ಕೆಲವೊಂದು ಗುಸುಗುಸು ಕೇಳಿ ಬರ್ತಾ ಇದೆ. ಇನ್ನು ಈ ಕೇಸ್ ಸಂಬಂಧ ಹೈಕೋರ್ಟ್ ಮೆಟ್ಟಿಲೇರಿದ ಸಿದ್ದರಾಮಯ್ಯನವರು ಬಲವಾದ ವಾದ ಮಂಡನೆಗೆ ಗಮನ ಹರಿಸಲಿಲ್ಲ. ಸಿಎಂ ಪರ ಕೋರ್ಟ್ನಲ್ಲಿ ವಾದ ಮಂಡಿಸಿದ Abhishek Manu Singhvi ಅವರು ಮತ್ತಷ್ಟು ಸಮರ್ಥತೆಯನ್ನ ತೋರಿಸಬೇಕಾಗಿತ್ತು. ಈ ಕೇಸ್ನ ಗಂಭೀರತೆಯನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ಅವರು ಫೇಲ್ಯೂರ್ ಆದ್ರು. ಇದರಿಂದಾನೇ ಕೇಸ್ ಬಹಳ ಮುಂದಕ್ಕೆ ಹೋಗಿದೆ. ಇನ್ನೊಂದು ಕಡೆ ಬಿಜೆಪಿಯವರು ತಮ್ಮ ಪ್ಲಾನ್ನಲ್ಲಿ ಮೊದಲ ಹಂತದ ಗೆಲುವು ಸಾಧಿಸಿಕೊಂಡಿದ್ದಾರೆ ಅಂತೆಲ್ಲ ಸ್ವಪಕ್ಷದವರೇ ಮಾತನಾಡ್ಕೊಳ್ತಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರ ವಿರುದ್ಧ ಸ್ವಪಕ್ಷದವರೇ ಅಸಮಾಧಾನ ಹೊರಹಾಕ್ತಾ ಇರುವುದು ಕೂಡ ಅವರ ಕುರ್ಚಿಗೆ ಕಂಟಕ ತರಲೂಬಹುದು ಅಂತ ಹೇಳಲಾಗ್ತಿದೆ.